ಜಾರಿಯಾಗಲ್ವಾ? ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕ್ತಾ ಇದೆಯಾ ರಾಜ್ಯ ಸರ್ಕಾರ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸಲಿಕ್ಕೆ ಏನಾದರೂ ಹಿಂದೇಟನ್ನ ಹಾಕಲಾಗ್ತಾ ಇದೆಯಾ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಜಾರಿಗೆ ಹಿಂದೇಟು ಯಾಕೆ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆ ಜಾರಿಯಾಗಲ್ವಾ? ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕಲಾಗ್ತಾ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದ ಹೆಸರಲ್ಲಿ ಮೀಟರ್ ಬಡ್ಡಿ ದಂಧೆಯನ್ನು ನಡೆಸಲಾಗ್ತಾ ಇದೆ ಅನ್ನುವ ಆರೋಪ ಇದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವಿರುದ್ಧ ಹಲವೆಡೆ ದೂರುಗಳು ಕೇಳಿ ಬಂದಿದೆ. ಹೀಗಾಗಿ ಧರ್ಮಸ್ಥಳದ ಅಧಿಕಾರಿಗಳು S K D R D P ಅಧಿಕಾರಿಗಳ ಬಡ್ಡಿ ವಸೂಲಿಗೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅನ್ನುವಂಥ ಆರೋಪ ಇದೆ. ಧರ್ಮಸ್ಥಳ ಯೋಜನೆಯನ್ನ ಮೈಕ್ರೋ ಫೈನಾನ್ಸ್ನಿಂದ ಹೊರಗಿಡಲು ಹಾಗಾದ್ರೆ ಯತ್ನ ನಡೀತಾ ಇದೆಯಾ? ಧರ್ಮಸ್ಥಳ ಯೋಜನೆ ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಸಹಕಾರಿ ಸಚಿವರು ಹೇಳಿದ್ದಾರೆ. ಸಹಕಾರಿ ಸಚಿವರ ಹೇಳಿಕೆಯ ಬೆನ್ನಲ್ಲೇ ರಾಜ್ಯದಾದ್ಯಂತ ಧರ್ಮಸ್ಥಳದ ವಿರುದ್ಧ ಕೇಸು ದಾಖಲಾಗಿದೆ. ಧರ್ಮಸ್ಥಳ ಮೇಲೆ ಕೇಸುಗಳಾಗ್ತಾ ಇದ್ದಂತೆಯೇ ಸುಗ್ರೀವಾಜ್ಞೆಯಿಂದ ಸರ್ಕಾರ ಹಿಂದಕ್ಕೆ ಸರಿದಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ನ್ಯಾಯಾಲಯ ಮತ್ತು ಕಾನೂನಿನ ನೆಪ ಹೇಳಿ ಸುಗ್ರೀವಾಜ್ಞೆಯನ್ನ ಮುಂದೂಡ್ತಾ ಇದೆ ಸರ್ಕಾರ. ಹನ್ನೊಂದು ಜಿಲ್ಲೆಗಳಲ್ಲಿ ಇಪ್ಪತ್ತೈದು ಜನ ಆತ್ಮಹತ್ಯೆ ಮಾಡಿಕೊಂಡ್ರು ಸಹ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಲಿಕ್ಕೆ ಯಾಕೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ? ಮೈಕ್ರೋ ಫೈನಾನ್ಸ್ಗಳ ಮೇಲೆ ಕಠಿಣ ಕ್ರಮಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ ಸರ್ಕಾರ. ಕಾನೂನಿನ ನೆಪದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ರಕ್ಷಣೆ ಮಾಡಲಾಗ್ತಾ ಇದೆಯಾ? ಈವರೆಗೆ ಧರ್ಮಸ್ಥಳದ S K D R D P ಯೋಜನೆಯ ವಿರುದ್ಧ ಇಪ್ಪತ್ತಾರು ಪ್ರಕರಣ ದಾಖಲಾಗಿದೆ. ಧರ್ಮಸ್ಥಳವನ್ನು ರಕ್ಷಿಸೋದಿಕ್ಕೆ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ ಅಂತ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಧರ್ಮಸ್ಥಳ ಕಾರಣಕ್ಕೆ ಭಾರಿ ಇಕ್ಕಟ್ಟಿಗೆ ಹಾಗಾದ್ರೆ ಸರ್ಕಾರ ಸಿಲ್ಕ್ ಹಾಕೊಳ್ತಾ ಅನ್ನುವ ಪ್ರಶ್ನೆಯೂ ಸಹ ಇದೆ. ಓಕೆ, ಸೊ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಸರ್ಕಾರ ದಿಢೀರಂತ ಹಿಂದೇಟು ಹಾಕಿದ್ದು ಯಾಕೆ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಆ ಪ್ರಶ್ನೆಗೆ ಉತ್ತರ ಧರ್ಮಸ್ಥಳ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಧರ್ಮಸ್ಥಳ ಕಾರಣವನ್ನೇ ಇಟ್ಕೊಂಡು ಸರ್ಕಾರ ಹಾಗಾದ್ರೆ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಲಿಕ್ಕೆ ಹಿಂದೇಟನ್ನ ಹಾಕ್ತಾ, ಸರ್ಕಾರ ಹೇಳ್ತಾ ಇದೆ ನಾವೇನಾದ್ರೂ ಈಗ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ರೆ ನಾಳೆ ಪ್ರಶ್ನೆ ಮಾಡ್ತಾರೆ ಕೋರ್ಟ್ನಲ್ಲಿ, ಯಾವುದೇ ಲೂಪ್ ಹೋಲ್ಸ್ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೊಂದು ಸಮಿತಿನ ರಚನೆ ಮಾಡಿದೀವಿ, ಅವರೆಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ನಿಧಾನ ಆದ್ರೂ ಪರವಾಗಿಲ್ಲ, ನಾಳಿನ ದಿನಗಳಲ್ಲಿ ಕೋರ್ಟ್ನಲ್ಲಿ ಇದನ್ನ ಪ್ರಶ್ನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಸ್ಟ್ರಾಂಗ್ ಆಗಿ ನಾವು ಕಾನೂನನ್ನ ತರ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಸರ್ಕಾರ ಈ ರೀತಿಗೆ ಹಿಂದೆ ಸರಿಲಿಕ್ಕೆ ಕಾರಣ ಧರ್ಮಸ್ಥಳ ಅಂತ ಹೇಳಲಾಗ್ತಾ ಇದೆ.
ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮೆಂಟಲ್ ಹೆಲ್ತ್ಗೆ ಡೇಂಜರ್, ವಾರಕ್ಕೆ ಅರವತ್ತು ಗಂಟೆ ದುಡಿಮೆ ಆರೋಗ್ಯಕ್ಕೆ ಹಾನಿಕಾರಕ. ವರ್ಕ್ ಟೈಮ್ ವಿವಾದದ ಮಧ್ಯೆ ಕೇಂದ್ರ ಸರ್ಕಾರ ಈ ಒಂದು ಹೇಳಿಕೆಯನ್ನ ಕೊಟ್ಟಿದೆ. ಸೊ ಈಗ ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮಾಡಬೇಕು ಅನ್ನುವ ಚರ್ಚೆ ಏನು ಶುರುವಾಗ್ತಾ ಇದೆ. ಈ ಚರ್ಚೆಗೆ ಸಂಬಂಧಪಟ್ಟಂತೆ ಇದು ಮೆಂಟಲ್ ಹೆಲ್ತ್ಗೆ ಡೇಂಜರ್ ಅನ್ನುವ ಚರ್ಚೆಗಳು ಈಗ ಸ್ಟಾರ್ಟ್ ಆಗಿದೆ ಮತ್ತು ಕೇಂದ್ರ ಸರ್ಕಾರ ಅದನ್ನೇ ಹೇಳ್ತಾ ಇದೆ. ವಾರಕ್ಕೆ ಹನ್ನೆರಡು ಅರವತ್ತು ಗಂಟೆ ವಾರಕ್ಕೆ ಅರವತ್ತು ಗಂಟೆ ದುಡಿಮೆ ಆರೋಗ್ಯಕ್ಕೆ ಹಾನಿಕಾರಕ. ವರ್ಕ್ ಟೈಮ್ ವಿವಾದದ ಮಧ್ಯೆ ಕೇಂದ್ರ ಸರ್ಕಾರದ ಹೇಳಿಕೆ ಇದು. ಕೇಂದ್ರದ ಆರ್ಥಿಕ ಸಮೀಕ್ಷೆಯಲ್ಲೇ ದುಡಿಮೆಯ ಬಗ್ಗೆ ಉಲ್ಲೇಖವಾಗಿದೆ. ಅರವತ್ತು ತೊಂಬತ್ತು ಗಂಟೆ ದುಡಿಮೆಗೆ ಕೇಂದ್ರ ಸರ್ಕಾರದಲ್ಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಮೋಹನ್ ದಾಸ್ ಪೈ, ನಾರಾಯಣ್ ಮೂರ್ತಿ ಅವರು ಈ ದುಡಿಮೆಯ ಅವಧಿಯನ್ನ ಜಾಸ್ತಿ ಮಾಡಬೇಕು, ವರ್ಕಿಂಗ್ ಟೈಮ್ ಅನ್ನ ಜಾಸ್ತಿ ಮಾಡಬೇಕಂತ ಹೇಳಿದ್ದಾರೆ. ಹೆಚ್ಚು ಕೆಲಸ ಮಾಡಬೇಕು ಅಂತ ಪ್ರತಿಪಾದಿಸಿರುವಂಥದ್ದು ಎಲ್ ಐ ಟಿಯ ಸುಬ್ರಹ್ಮಣ್ಯಂ ಅವರು. ದೇಶವ್ಯಾಪಿ ಚರ್ಚೆಯ ಬೆನ್ನಲ್ಲೇ ಆರ್ಥಿಕ ಸಮೀಕ್ಷೆಯಲ್ಲೂ ಸಹ ವರದಿ ಬಂದಿದೆ. ನಿನ್ನೆ ಲೋಕಸಭೆಯಲ್ಲಿ ಆರ್ಥಿಕ ಸಮೀಕ್ಷೆಯನ್ನು ಮಂಡಿಸಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಇದರಲ್ಲಿ ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮಾಡಿದ್ರೆ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ, ಮೆಲ್ ಮೆಂಟಲ್ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ, ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ವಾರಕ್ಕೆ ಅರವತ್ತು ಗಂಟೆ ದುಡಿಮೆ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಸ್ವತಃ ಕೇಂದ್ರ ಸರ್ಕಾರವೇ ಹೇಳಿದೆ. ಓಕೆ, ರಾಷ್ಟ್ರಪತಿ ಭವನಕ್ಕೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಆಗಮಿಸಿದ್ದಾರೆ ಅನ್ನುವ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ಬಜೆಟ್ ಮಂಡನೆಗೆ ಅನುಮತಿಯನ್ನ ಪಡೆಯಲಿದ್ದಾರೆ ನಿರ್ಮಲಾ ಸೀತಾರಾಮನ್. ಹೀಗಾಗಿಯೇ ರಾಷ್ಟ್ರಪತಿ ಭವನಕ್ಕೆ ನಿರ್ಮಲಾ ಸೀತಾರಾಮನ್ ಅವರ ಆಗಮನವಾಗಿದೆ. ಹನ್ನೊಂದು ಗಂಟೆಗೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಅದಕ್ಕೂ ಮುಂಚಿತವಾಗಿ ರಾಷ್ಟ್ರಪತಿ ಭವನಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಆಗಮಿಸಿದ್ದಾರೆ. ಸೊ ಒಂದ್ ಕಡೆ ಬಜೆಟ್